ಇತ್ತೀಚೆಗೆ ನೀವೆಲ್ಲ ನೋಡ್ತಿದ್ದೀರಾ, ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಂತೂ ಹೆವಿ ನ್ಯೂಸ್ ಆಗ್ತೈತೆ. ಕರ್ನಾಟಕ ರಾಜ್ಯ ಇಡೀ ಭಾರತದಲ್ಲೇ ನ್ಯೂಸ್ ಆಗ್ತೈತೆ ಅಂದ್ರೆ ತಪ್ಪಾಗಕ್ಕಿಲ್ಲ. ಏನಪ್ಪಾ ಅಂದ್ರೆ ಆರ್ ಎಸ್ ಎಸ್ ವರ್ಸಸ್ ರಾಜ್ಯ ಸರ್ಕಾರನೇ ಅಂತಾನೆ ಹೇಳ್ಬೋದು. ಎಲ್ಲಿ ನೋಡಿದ್ರೆ ಅದೇ ನ್ಯೂಸ್. ಲಾಸ್ಟ್ ಫಿಫ್ಟೀನ್ ಡೇಸ್ ಆಯ್ತು. ಮಿನಿಸ್ಟ್ರು ಮಿನಿಸ್ಟರ್ ಮಾತು, ಈ ಕಡೆಯಿಂದ ಆರ್ ಎಸ್ ಎಸ್ ಎಲ್ಲ ತುಂಬ್ಕೊಂಡು ಹೋಗ್ಬಿಟ್ಟೈತೆ. ತುಂಬಾ ಜನ ನ್ಯೂಸ್ ನೋಡೋರ್ಗೆ, ಪೇಪರ್ ಓದೋರ್ಗೆ ತುಂಬಾ ಡೆಪ್ತ್ ಆಗಿ ಏನು ಗೊತ್ತಿರಲ್ಲ, ಮೇಲೆ ಮೇಲೆ ಓದ್ತಾರೆ. ಬಟ್ ತುಂಬಾ ಜನರ ಮೈಂಡ್ ಅಲ್ಲಿ ಒಂದ್ ಕ್ವಶನ್ ಇರುತ್ತೆ, ಏನಿದೆಲ್ಲ, ಏನಕ್ಕಿದು ಅಂತ. ಆರ್ ಎಸ್ ಎಸ್ ಮತ್ತು ರಾಜ್ಯ ಸರ್ಕಾರ ತಿಕ್ಕಾಟ ಜಾಸ್ತಿ ಆಗ್ತಾನೆ ಇದೆ. ಯಾಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ? ಯಾಕೆ ಸರ್ಕಾರಕ್ಕೆ ಆರ್ ಎಸ್ ಎಸ್ ಕಂಡ್ರೆ ಆಗಲ್ವಾ? ಆರ್ ಎಸ್ ಎಸ್ ಅದೇನ್ ಮಾಡಿದೆ ಸರ್ಕಾರಕ್ಕೆ? ಇಂದಿರಾ ಗಾಂಧಿ ಅವರು ಯಾಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರು? ಆರ್ ಎಸ್ ಎಸ್ ನ ಸಂಪೂರ್ಣ ಇತಿಹಾಸ ಏನು? ಈ ತರ ತುಂಬಾ ಕ್ವಶನ್ಗಳು ನಿಮ್ ಮೈಂಡ್ ಅಲ್ಲಿ ಕಾಡ್ತಿರತ್ತೆ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಆನ್ಸರ್ ಮಾಡ್ತೀನಿ ನಾನು. ನಾನು Maruti Killedar, welcome to Killedar Political Talks. ಏನಪ್ಪಾ ಇದು, ಮುಖ್ಯವಾಗಿ ಇತ್ತೀಚೆಗೆ ತುಂಬಾ ಜನ ನೋಡಿದಿರ, ಅದರಲ್ಲೂ ಎ I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಗ ಪ್ರಿಯಾಂಕ್ ಖರ್ಗೆ ಅವರು ಇತ್ತೀಚೆಗೆ ಅವ್ರ ಹೇಳಿಕೆಗಳು, ಅವ್ರು ಬರೆದಂತ ರಾಜ್ಯ ಸರ್ಕಾರಕ್ಕೆ ಲೆಟ್ರು, ಅದನ್ನ ಸರ್ಕಾರ ತುಂಬಾ ಎರಡ್ ದಿನದಲ್ಲಿ ಅಪ್ರೂವಲ್ ಮಾಡಿದ್ದು ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಮುಖ್ಯವಾಗಿ ಇದರಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಏನ್ ಮಾರ್ಚ್ ಮಾಡ್ತಾರಲ್ಲ, ಅದನ್ನ ನಿರ್ಬಂಧಿಸ್ಬೇಕಂತ ಇವಾಗ ಕರ್ನಾಟಕದಲ್ಲಿ ಕರ್ನಾಟಕನ ಈ ವಿಷಯಕ್ಕಾಗಿ ಇಡೀ ಭಾರತದಲ್ಲಿ ನ್ಯೂಸ್ ಆಗ್ತೈತೆ ಅಂತ ಹೇಳ್ಬೋದು. ಇದರಿಂದ ಸಂವಿಧಾನ ಹಕ್ಕನ್ನ ಕಿತ್ಕೋತಿದ್ದಾರೆ ಸರ್ಕಾರ ಅಂತ ಒಂದ್ ಕಡೆ ಮಾತು ಕೇಳಿ ಬರ್ತೈತೆ. ಇದ್ರ ಜೊತೆಗೆ ಇನ್ನೊಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಅನುಮತಿ ತಗೊಂಡಿದಾರಾ, ಸಂಘ ರಿಜಿಸ್ಟ್ರೇಷನ್ ಆಗಿರೋದು ಏನಾದ್ರು ದಾಖಲೆಗಳಿದಾವ, ದಾಖಲೆಗಳನ್ನು ಕೊಡಿ ಅಂತ ಕೇಳ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಒಂದು ಮುಖ್ಯ ಕ್ವಶನ್ ಬರುತ್ತೆ ಎಲ್ಲರ ಮೈಂಡ್ಗೆ, ಏನಪ್ಪಾ ಇದು ಆರ್ ಎಸ್ ಎಸ್ ಏನು ಕಾನೂನು ಬಾಹಿರ ಸಂಘಟನೆನಾ ಅಂತ. ಯಾಕಂದ್ರೆ ಯಾರಾದ್ರೂ ನಾಲ್ಕ್ ಜನ ಸೇರ್ಬಿಟ್ಟು ಒಬ್ನ ಕಳ್ಳ ಕಳ್ಳ ಅಂತ ಒಂದ್ ಹತ್ ಸಾರಿ ಹೇಳಿದಾಗ ಜನರ ಮೈಂಡ್ ಕ್ವಶನ್ ಬಂದ್ಬಿಡತ್ತೆ, ಅವನೇನ್ ಕಳ್ಳ ಇರ್ಬೋದೇನೋ ಅಂತ. ಸೊ ಹಂಗಾಗಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಿಂದೂಗಳ ಒಂದು ಕೂಗು, ಹಿಂದೂಗಳ ಸಂಸ್ಕೃತಿಯನ್ನು ಉಳಿಸ್ಕೊಂಡ್ ಬರೋದು, ಹಿಂದೂಗಳ ಬೆಳವಣಿಗೆ, ದೇಶದ ಬೆಳವಣಿಗೆ, ದೇಶ ಒಕ್ಕೂಟದಿಂದ ನಡೆಯೋದು, ಇವೆಲ್ಲನೂ ಒಟ್ಟುಗೂಡಿಸಿ ನಡ್ಸ್ಕೊಂಡ್ ಬರ್ತಿರೋದು ಆರ್ ಎಸ್ ಎಸ್ ಅಂತ ಹೇಳ್ತಿರ್ಬೋದು. ಈ ಆರ್ ಎಸ್ ಎಸ್ ನ ದಮನ ಮಾಡಕ್ಕೆ ರಾಜ್ಯ ಸರ್ಕಾರ ಏನಾದ್ರು ಪ್ರಯತ್ನ ಪಡ್ತಿದೀಯಾ ಅಂತ ತುಂಬಾ ಕ್ವಶನ್ ಬರ್ತಿದಾವೆ ಇತ್ತೀಚೆಗೆ. ಇತ್ತೀಚೆಗೆ ಕಲಬುರಗಿಯಲ್ಲಿ ನೀವು ನೋಡಿರ್ತೀರಾ, ಚಿತ್ತಾಪುರಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಪಥಸಂಚಲನ ಮಾಡಕ್ಕೆ. ಇವಾಗ ನಿಮ್ ಕ್ವಶನ್ ಬರ್ಬೋದು, ಕಲಬುರಗಿಯಲ್ಲಿ ಚಿತ್ತಾಪುರ ಯಾರೋ ಅಂತ. ಅದೇ ಪ್ರಿಯಾಂಕ್ ಖರ್ಗೆ ಅವರ ಶಾಸಕರಾಗಿದ್ದಾರೆ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರುತ್ತಿದ್ದು. ಪ್ರಿಯಾಂಕ್ ಖರ್ಗೆ ಅವರು ಪ್ರೆಸೆಂಟ್ ಆಗಿ ನಮ್ಮ ರಾಜ್ಯ ಸರ್ಕಾರದಲ್ಲಿ I T B T minister. But ಅವ್ರು ಇತ್ತೀಚೆಗೆ ಆಡ್ತಿರೋದ್ ನೋಡಿದ್ರೆ ಅವ್ರಿಗೆ I T B T ಮಿನಿಸ್ಟ್ರಿಗಿಂತ R S S ಮಾಡ್ಬೇಕೇನೋ ಅನ್ನೋ ತರನೇ. ಯಾಕಂದ್ರೆ ಅವ್ರ ಮಾತು, ಅವ್ರ ವರ್ಡಿಕ್ಟು ಎಲ್ಲ ಅದೇ ತರ ಪಾಸ್ ಆಗ್ತೈತೆ. ಇದನ್ನೆಲ್ಲ ಪ್ರಶ್ನೆ ಮಾಡಿ ಆರ್ ಎಸ್ ಎಸ್ ಅವರು ನ್ಯಾಯಾಲಯಕ್ಕೂ ಹೋಗಿದ್ದಾಯ್ತು. ನ್ಯಾಯಾಲಯದಲ್ಲಿ ಅರ್ಜಿ ಕೂಡ ಸ್ವೀಕಾರ ಆಗೈತೆ. ಇದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತು ಹೇಳ್ತಾರೆ, ಜಿಲ್ಲಾಡಳಿತಕ್ಕೆ ನಾವು ಎಲ್ಲವನ್ನು ಬಿಟ್ಕೊಡ್ತೀವಿ, ಜಿಲ್ಲಾಡಳಿತ ಏನೇ ಡಿಸಿಷನ್ ತಗೊಂಡ್ರು ಅದು ಓನ್ ಆಗಿ ತಗೊಳತ್ತೆ, ಏನು ಪರ್ಮಿಷನ್ ಕೊಡ್ಬೇಕಾ ಪರ್ಮಿಷನ್ ಕೊಡ್ಬಾರ್ದಾ ಅಂತ. ಬಟ್ ಇಲ್ಲಿ ಜಿಲ್ಲಾಡಳಿತ ಬಂದು ಕಾರ್ಯಾಂಗ, ಅದು ನ್ಯಾಯಾಂಗ ಅಲ್ಲ. ಕಾರ್ಯಾಂಗ ಬಂದು ರಾಜ್ಯ ಸರ್ಕಾರ ಅಡಿಯಲ್ಲಿ ಬರುತ್ತೆ. ಹಾಗಂತ ಹೇಳಿ ಒಂದು ಜಿಲ್ಲಾಡಳಿತ ಒಬ್ಬ ಮಿನಿಸ್ಟರ್ ಹೇಳಿದ ಮಾತು ಕೇಳೋದೇ ಓನ್ ಆಗಿ ಡಿಸಿಷನ್ ತಗೊಳಕ್ ಆಗತ್ತಾ? ಈ ಕ್ವಶನ್ ನಿಮಗ್ ಬಿಡ್ತೀನಿ ನಾನು. ಇದ್ರ ಮಧ್ಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಯಾವುದೇ ನೌಕರರು ಪಥಸಂಚಲನದಲ್ಲಿ ಭಾಗಿಯಾಗಂಗಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಜೊತೆ ಯಾರೋ ಒಬ್ರು ಪಿ ಡಿ ಒ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವ್ರನ್ನ ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ನನ್ ಪ್ರಶ್ನೆ ಏನಂದ್ರೆ, ಈ ತರ ಮಾಡ್ಕೊಂಡು ಹೋದ್ರೆ ಎಷ್ಟು ಜನ ಸಸ್ಪೆಂಡ್ ಮಾಡಕ್ಕಾಗತ್ತೆ? ನೀವು ರಾಜ್ಯ ನೌಕರನ್ ಬಿಡಿ, ಯಾಕಂದ್ರೆ ತುಂಬಾ ಜನ ಇದ್ದಾರೆ ಆರ್ ಎಸ್ ಎಸ್ ಅಲ್ಲಿ. ಈ ಕಾಂಗ್ರೆಸ್ ಮುಖಂಡರೇ ಇದ್ರಲ್ಲಿ ಇದ್ದಾರೆ. ಹಾಗಂತ ಹೇಳಿ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಆಕ್ಷನ್ ತಗೊಳಕಾಗತ್ತಾ? ಬಟ್ ಇದಕ್ಕೆ ಯಾವ್ದು ತಲೆ ಕೆಡಿಸ್ಕೊಲ್ದೆ ಆರ್ ಎಸ್ ಎಸ್ ಪಥಸಂಚಲನವನ್ನು ನಡೆಸ್ತಾ ಐತೆ. ಏನಪ್ಪಾ ಅಂದ್ರೆ ಕಲಬುರಗಿಯಲ್ಲೇ ತುಂಬಾ ಕಡೆ ನಡೆದೈತೆ. ತುಂಬಾ ಕಡೆ ಪೊಲೀಸರು ಬಂದು ಕವರ್ ಮಾಡಕ್ ನೋಡಿದ್ರು ಎಷ್ಟಂತ ಕವರ್ ಮಾಡ್ತಾರೆ ಹೇಳಿ. ಆರ್ ಎಸ್ ಎಸ್ ಕರ್ನಾಟಕದಲ್ಲಿ ಎಲ್ಲೇ ಪಥಸಂಚಲನ ಆಗ್ಲಿ ಜನರಿಂದ ಬಂದು ಹೂವಿನ ಹಾದಿನ ನಿರ್ಮಾಣ ಆಗ್ತೈತೆ. ಹೂವು ಹೂವನ್ನ ಎರಸ್ತಿದ್ದಾರೆ ಆರ್ ಎಸ್ ಎಸ್ ಪಥಸಂಚಲನದ ಮೇಲೆ. ಇಲ್ಲಿ ಒಂದೇನ್ ಕಂಡು ಬರ್ತೈತೆ ಅಂದ್ರೆ, ಪಬ್ಲಿಕ್ ಆರ್ ಎಸ್ ಎಸ್ ನ ಇಷ್ಟಪಡ್ತಿದ್ದಾರೆ, ಸರ್ಕಾರ ಆರ್ ಎಸ್ ಎಸ್ ನ ನಿಷೇಧಕ್ಕೆ ಹೋಗ್ತೈತೆ. It means public ಇಷ್ಟ ಪಡ್ತಿರೋದನ್ನ ಸರ್ಕಾರ ನಿಷೇಧಿಸ್ತೈತೆ ಅಂತ. It means ಏನಾಗತ್ತೆ ಅಂದ್ರೆ ಸರ್ಕಾರ ಜನ ವಿರೋಧಿ ಆಗ್ತೈತಾ ಅಂತ ಒಂದು ಕ್ವಶನ್ ಬರ್ತೈತೆ. ಯಾಕಂದ್ರೆ ಮೇನ್ ಆಗಿ ಜನರಿಂದಲೇ ಸರ್ಕಾರ, ನಾವು ವೋಟ್ ಮಾಡ್ದಾಗ್ಲೇ ಸರ್ಕಾರ ಬಂದಿರೋದು, ಸರ್ಕಾರ ಬಂದಾಗ್ಲೇ ಪ್ರಿಯಾಂಕ್ ಖರ್ಗೆ ಅವರು ಮಿನಿಸ್ಟರ್ ಆಗಿರೋದು. ಇದ್ರ ಮಧ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟು ಹತ್ರ ಬರ್ತೈತೆ. ಯಾರೇ ತುಂಬಾ ಜನ ನೋಡಿ ನೀವು ಕಾಂಗ್ರೆಸ್ ಅಲ್ಲಿ ಆರ್ ಎಸ್ ಎಸ್ ಕಂಡ್ರೆ ಬೆಂಕಿ ಕಾರ್ತಾರೆ, ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ಇದಕ್ಕೆಲ್ಲ ಏನ್ ಕಾರಣ ಇರ್ಬೋದು? ಇದೆಲ್ಲ ನೀವು ತಿಳ್ಕೊಬೇಕಂದ್ರೆ ಮೇನ್ ಆಗಿ ಆರ್ ಎಸ್ ಎಸ್ ನ ಇತಿಹಾಸ ತಿಳ್ಕೊಬೇಕು ನೀವು. ಆರ್ ಎಸ್ ಎಸ್ ಹೇಗೆ ಹುಟ್ಟಿತು, ಆರ್ ಎಸ್ ಎಸ್ ಬೆಳವಣಿಗೆ ಹೇಗಾಯ್ತು, ಅಡೆತಡೆಗಳು ಏನ್ ಬಂದ್, ಅವೆಲ್ಲ ಅಡೆತಡೆಗಳು ಬಂದ್ರು ಇವತ್ತು ಒಂದು ಹೆಮ್ಮರವಾಗಿ ನಿಂತ್ಕೊಂಡೈತೆ ಅಂದ್ರೆ ಅದ್ರ ಪೂರ್ತಿ ಹಿಸ್ಟ್ರಿ ನೋಡ್ಬೇಕಾಗತ್ ನೀವು, ಅವಾಗ್ಲೇ ನಿಮ್ಗೆ ಗೊತ್ತಾಗೋದು. ಸಾವಿರದ ಒಂಬೈನೂರ ಇಪ್ಪತ್ತರ ಸಮಯದಲ್ಲಿ ನಮ್ಮ ಭಾರತದಲ್ಲಿ ಸ್ವತಂತ್ರ ಚಳವಳಿ ಜಾಸ್ತಿನೇ ಇತ್ತು. ಇನ್ನೇನ್ ಸ್ವಲ್ಪ ವರ್ಷದಲ್ಲಿ ನಾವು ಸ್ವತಂತ್ರ ಆಗ್ತೀವಿ ಅಂತ ಗೊತ್ತಾಗ್ಬಿಟ್ಟು ಎಲ್ಲರೂ ಚಳವಳಿಗೆ ಧುಮುಕಿದ್ರು. ಇದ್ರ ಮಧ್ಯದಲ್ಲಿ ಕೋಮು ಗಲಾಟೆನೂ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು. ಸಿಕ್ಕು ಮುಸ್ಲಿಮರ ಮಧ್ಯೆ, ಮುಸ್ಲಿಂ ಹಿಂದೂಗಳ ಮಧ್ಯೆ, ಹಿಂದೂ ಸಿಖ್ರ ಮಧ್ಯೆ, ಹೀಗೆ ಎಲ್ಲಿ ನೋಡ್ತಿಲ್ಲಿ ಕೋಮು ಗಲಭೆ ನಡೀತಾ ಇತ್ತು ಆಗಿನ ಸಮಯದಲ್ಲಿ. ಇದೇ ಟೈಮ್ ಅಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗ್ ಕೂಡ ಸ್ಥಾಪನೆ ಆಗ್ಬಿಟ್ಟಿತ್ತು. ಮುಸ್ಲಿಮರ ಒಂದು ಧ್ವನಿಯಾಗಿ ಕಾರ್ಯನಿರ್ವಹಿಸ್ತಿತ್ತಂತಾನೆ ಹೇಳ್ಬೋದು ಮುಸ್ಲಿಂ ಲೀಗ್ ಈ ಟೈಮ್ ಅಲ್ಲಿ. ಬಟ್ ಹಿಂದೂಗಳಿಗೆ ಒಂದು ಪ್ರಾಪರ್ ಆಗಿ ಯಾವುದೇ ಒಂದು ಸಂಘಟನೆ ಆಗ್ಲಿ ಯಾವುದೇ ಇರ್ಲಿಲ್ಲ ಹಿಂದೂಗಳನ್ನ ಕಾಯಕ್ಕೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಹಿಂದೂ ಮಹಾಸಭೆ ಸ್ಥಾಪನೆ ಆಗತ್ತೆ. ಬಟ್ ಅದು ರಾಜಕೀಯವಾಗಿ ಕನ್ವರ್ಟ್ ಆಗತ್ತೆ. ಹಿಂದೂಗಳನ್ನೇ ಕಾಪಾಡ್ಬೇಕಂತ ಒಂದು ಗುರಿಯನ್ನ ಇಟ್ಕೊಳ್ಳಲ್ಲ. ಇವೆಲ್ಲ ವರ್ತಮಾನಗಳು ನಡಿಬೇಕಾದ್ರೆ ಆಗಿನ ಕಾಲದಲ್ಲಿ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಎಲ್ಲ ಸೇರಿ ಭಾರತ ಅಂತ ಒಂದೇ ದೇಶ ಇತ್ತು. ಇದರಿಂದ ಎಲ್ಲಾ ಕಡೆ ಕೋಮು ಗಲಭೆಗಳು ನಡೀತಾನೆ ಇರ್ತವೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮಲಬಾರ್ ದಂಗೆ ನಡೆಯುತ್ತೆ. ಈಗೆಲ್ಲಾ ನೀವು ಬುಕ್ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಓದ್ತಿರ್ತೀರ ಮಲಬಾರ್ ಗಲಾಟೆ ಅಂತ. ಅಲ್ಲಿ ಒಂದು ಎರಡ್ ಸಾವಿರದ ಐದ್ನೂರ್ಕಿಂತ ಜಾಸ್ತಿ ನರಮೇಧ ಆಗತ್ತೆ. ಹಿಂದೂಗಳನ್ನ ಕೊಲೆ ಮಾಡ್ಲಾಗತ್ತೆ, ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಕತ್ತು ಸೀಳಿ ಸಾಯಿಸಲಾಗತ್ತೆ. ಇದೆಲ್ಲ ಇದೇ ಸಮಯದಲ್ಲಿ ಗಾಂಧೀಜಿಯವರು ಒಂದೇ ಒಂದ್ ಮಾತೆತ್ತಲ್ಲ. ಇಷ್ಟೆಲ್ಲ ಆದ್ರೂ ಇದು ಎಲ್ಲೋ ಒಂದ್ ಕಡೆ ಹಿಂದೂಗಳಿಗೆ ಜಾಗೃತರನ್ನಾಗಿ ಮಾಡ್ಸತ್ತೆ. ನಮ್ಮನ್ನ ಕಾಯೋದು ಯಾರು, ನಮ್ಮನ್ನ ಕಾಪಾಡೋರು ಯಾರು ಅಂತ ಒಂದು ಕ್ವಶನ್ ಹುಟ್ಟಾಕ್ ಶುರು ಮಾಡುತ್ತೆ ಹಿಂದೂಗಳ ಮಧ್ಯದಲ್ಲಿ. ಇದೇ ಟೈಮ್ ಅಲ್ಲಿ ಖಿಲಾಫತ್ ಚಳವಳಿ ನಡೀತಾ ಇರತ್ತೆ, ಅದ್ರ ಜೊತೆ ಅಸಹಕಾರ ಚಳವಳಿನೂ ನಡೀತಾ ಇರತ್ತೆ. ಇವು ಎರಡರ ಮೂಗಿನ ಕೆಳಗಡೆನೆ ನಡೀತಿದ್ರು ಮಲಬಾರ್ ಗಲಾಟೆ ಇದ್ರ ಬಗ್ಗೆ ಗಾಂಧೀಜಿಯವರು ಒಂದು ಮಾತಾಡಲ್ಲ. ಬಟ್ ಅದೇ ಖಿಲಾಫತ್ ಚಳವಳಿಗೆ, ಅಸಹಕಾರ ಚಳವಳಿಗೆ ಮುಂಚೂಣಿಯಲ್ಲಿ ಇರ್ತಾರೆ. ಇಲ್ಲಿ ಒಂದು ನೀಟಾಗಿ ಗೊತ್ತಾಗ್ತಿರತ್ತೆ, ಗಾಂಧೀಜಿ ಅವ್ರಿಗೆ ಮುಸ್ಲಿಂ ಅವ್ರನ್ನ ಅಪೋಸಿಟ್ ಹಾಕೊಳಕ್ ಇಷ್ಟ ಇರಲ್ಲ. ಅದಕ್ಕೋಸ್ಕರ ಏನೇ ಆಗ್ಲಿ, ಯಾ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೇಳವರೆಗೆ ಸುಮಾರು ಹನ್ನೆರಡಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡ ಕೋಮು ಗಲಭೆ ಆಗತ್ತೆ. ಇಲ್ಲಿ ಮೇನ್ ಆಗಿ ಕಾಂಗ್ರೆಸ್ ಮತ್ತೆ ಗಾಂಧೀಜಿ. ಅವಾಗಿನ ಲೆಕ್ಕದಲ್ಲಿ ಗಾಂಧೀಜಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಗಾಂಧೀಜಿ. ಅವಾಗಿನ ಟೈಮ್ ಅಲ್ಲಿ ಹಿಂದೂಗಳಿಗೆ ಬುದ್ಧಿವಾದ ಹೇಳಿ ಹಿಂದೂಗಳನ್ನ ಕಂಟ್ರೋಲ್ ಮಾಡ್ತಾರೆ. ಇದೆಲ್ಲ ಆಗ್ತಿರ್ಬೇಕಾದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರ ಆಸುಪಾಸಲ್ಲಿ ಒಂದು ದೀಪಾವಳಿ ದಿನದಲ್ಲಿ ಲಕ್ಷ್ಮೀ ಪೂಜೆ ಮೆರವಣಿಗೆ ಹೋಗ್ತಿರತ್ತೆ. ಈ ಟೈಮ್ ಅಲ್ಲಿ ಲಕ್ಷ್ಮೀ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಆಗತ್ತೆ, ತುಂಬಾ ಜನ ಗಾಯಗೊಳ್ತಾರೆ, ಕೋಮು ಗಲಭೆ ಸ್ಟಾರ್ಟ್ ಆಗತ್ತೆ. ಇದನ್ನೆಲ್ಲ ಅರ್ಥಂತ ಒಬ್ರು, ಆ ಮೆರವಣಿಗೆಯಲ್ಲಿ ಭಾಗವಹಿಸಿದಂತ ಒಬ್ರು ಆ ಘಟನೆನ, ಆಗಿನ ಪರಿಸ್ಥಿತಿನ ಎಲ್ಲ ನೋಡ್ಬಿಟ್ಟು ಅವಾಗ ಒಬ್ರು ವೈದ್ಯರು ಇರ್ತಾರೆ, ಅವರು ಡಿಸೈಡ್ ಮಾಡ್ತಾರೆ ಏನಂದ್ರೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬರೀ ಹಿಂದೂಗಳನ್ನೇ ರಕ್ಷಣೆ ಮಾಡಕ್ಕೆ ಒಂದ್ ಸಂಘ ಬೇಕು, ಹಿಂದೂಗಳ ರಕ್ಷಣೆಗೆ ಒಂದು ಸಂಘ ಬೇಕು ಅಂತ ಹೇಳ್ಬಿಟ್ಟು ಒಂಬೈನೂರ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಮಹಾರಾಷ್ಟ್ರದ ನಾಗ್ಪುರಲ್ಲಿ ಆರ್ ಎಸ್ ಎಸ್ ನ ಸ್ಥಾಪನೆ ಮಾಡ್ತಾರೆ. ಅವಾಗ ಆರ್ ಎಸ್ ಎಸ್ ನ ಗುರಿ ಒಂದು ಹಿಂದೂಗಳ ರಕ್ಷಣೆ ಹಾಗೂ ದೇಶ ಸಂರಕ್ಷಣೆ, ದೇಶನ ಪ್ರಗತಿಯಲ್ಲಿ ಎತ್ಕೊಂಡು ಹೋಗೋದು, ಹಿಂದೂಗಳ ರಕ್ಷಣೆ ಇದೇ ಆಗಿರುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆ ಆಗಿರೋ ಆರ್ ಎಸ್ ಎಸ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ಆಚರಣೆಯಲ್ಲೈತೆ. ಅದರಿಂದ ಇಡೀ ಭಾರತದಾದ್ಯಂತ ಪಥಸಂಚಲನ ಹಾಗೂ ಮೆರವಣಿಗೆನ ಮಾಡ್ತಿದ್ದಾರೆ. ಇದು ಇದಕ್ಕೋಸ್ಕರ ಸರ್ಕಾರಿ ಭೂಮಿಗಳನ್ನ, ಸರ್ಕಾರಿ ಶಾಲೆಗಳನ್ನ, ಸರ್ಕಾರಿ ಜಾಗಗಳನ್ನ ಪಥಸಂಚಲನಕ್ಕೆ ಯೂಸ್ ಮಾಡಬಾರ್ದು ಅಂತ ಸರ್ಕಾರ ಆದೇಶ ಹೊರಡಿಸೈತೆ. ತುಂಬಾ ಜನಕ್ಕೆ ಗೊತ್ತಿಲ್ಲ ಇವಾಗ ಆರ್ ಎಸ್ ಎಸ್ ಹೇಗೆ ಬೆಳೆದು ಹೆಮ್ಮರವಾಗೈತೆ ಅಂದ್ರೆ, ನೀವು ಅನ್ಕೊಂಡಿರ್ಬೋದು ಬರೇ ಭಾರತದಲ್ಲಿ ಮಾತ್ರ ಆರ್ ಎಸ್ ಎಸ್ ಐತೆ ಅಂತ. ಸುಮಾರು ನೂರ ಐವತ್ತು ರಾಷ್ಟ್ರಗಳಿಗಿಂತ ಹೆಚ್ಚು ಕಡೆನೂ ಆರ್ ಎಸ್ ಎಸ್ ಹರಡೈತೆ, ಅಲ್ಲೆಲ್ಲ ಬ್ರಾಂಚಸ್ ಐತೆ. ಒಂದು ಗಂಟೆ ಒಳಗಡೆ ಐದರಿಂದ ಆರು ಕೋಟಿ ಜನನ್ನ ಸೇರಿಸುವಂತ ತಾಕತ್ತು ಭಾರತದಲ್ಲಿ ಯಾವ್ದಾದ್ರು ಒಂದು ಸಂಘಟನೆಗೆ ಐತೆ ಅಂದ್ರೆ ಅದು ಆರ್ ಎಸ್ ಎಸ್ ಅಂತ ಹೇಳ್ಬೋದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಇತ್ತೀಚೆಗೆ ನಮ್ಮ ಪ್ರಿಯ ಸಚಿವರು ಒಂದ್ ಕ್ವಶನ್ ಕೇಳ್ತಾರೆ, ಆರ್ ಎಸ್ ಎಸ್ ಮಾಡಿರೋ ಏನಾದ್ರು ಒಂದು ಐದು ಗಣಾಂಧಾರಿ ಕೆಲಸನ ಹೇಳಿ ಅಂತ. ನಾವು ಚಿಕ್ಕವರಿದ್ದಾಗಿಂದ ಬೆಳ್ಕೊಂಡ್ ಬಂದಾಗಿಂದ ನಾವು ನೋಡ್ತಿದ್ವಿ. ನಾವು ಚಿಕ್ಕವರಿದ್ದಾಗ ನಮ್ಮ ಊರೆಲ್ಲ ಫ್ಲಡ್ ಬಂದಿತ್ತು. ಅವಾಗ ಕಾಕಿ ಚಡ್ಡಿ ಹಾಕೊಂಡು ವೈಟ್ ಶರ್ಟ್ ಹಾಕೊಂಡು ಜನ ಬರ್ತಿದ್ರು. ನಾವು ಅನ್ಕೋತಿದ್ವಿ ಅವಾಗ ನಮಗ್ ತಿಳುವಳಿಕೆ ಇರ್ಲಿಲ್ಲ, ಇವರು ಪೊಲೀಸರು ಅಂದಾಗ ಅರ್ಥ ಆಗತ್ತೆ ಅವ್ರು ಪೊಲೀಸರು ಇರ್ಲಿಲ್ಲ, ಆರ್ ಎಸ್ ಎಸ್ ಸಂಘಟನೆಯ ಸೇವಕರು ಅಂತ. ಎಲ್ಲೇ ಹೋಗಿ ನೀವು ನಾರ್ತ್ ಈಸ್ಟ್ ಸ್ಟೇಟ್ಸ್ ಅಂದು ನಮ್ ಕೈ ಬಿಡು ಪರಿಸ್ಥಿತಿ ಇತ್ತು. ಅಂದಾದ್ರಲ್ಲಿ ಆರ್ ಎಸ್ ಎಸ್ ಹೋಗಿ ಕಾಡಲ್ಲಿರೋ ಜನಕ್ಕೆಲ್ಲ ಎಜುಕೇಶನ್ ನೀಡ್ಬಿಟ್ಟು ಅವ್ರಿಗೆ ಏನೇನ್ ಬೇಕು ಫೆಸಿಲಿಟಿನ ನೀಡ್ಬಿಟ್ಟು ಒಂದು ದೇಶ ಪ್ರೇಮನ ಹುಟ್ಟಿಸೋರು ಅಂತ ಹೇಳ್ಬೋದು. ಪ್ರೆಸೆಂಟ್ ಆಗಿ ನಮ್ಮಲ್ಲೇ ಹಳ್ಳಿಗಳಲ್ಲಿ ಯಾರೇ ಒಬ್ಬ ಯು ಪಿ ಎಸ್ ಸಿ ಓದ್ತಾನಂದ್ರು ಒಂದು ಕೋಚಿಂಗ್ ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾರ್ ನೀಟ್ ಗೆ ಜೆಇ ಗೆ ಓದ್ತಿದೆ ಅಂತ ಅಂತವ್ರಿಗೆ ಫ್ರೀ ಆಗಿ ವಸತಿ ಮತ್ತೆ ಊಟನ ಕೊಡ್ತಿದ್ದಾರೆ. ಇನ್ನು ಪ್ರವಾಹ, ಭೂಕಂಪ ಏನೇ ಬರ್ಲಿ ಎಲ್ಲದಕ್ಕೂ ಫಸ್ಟ್ ನಿಂತ್ಕೊಳ್ಳೋದೇ ಆರ್ ಎಸ್ ಎಸ್. ನೀವು ತುಂಬಾ ಕಡೆ ನೋಡಿರ್ತೀರಾ. ಅದ್ರ ಜೊತೆಗೆ ನಿಮ್ಗೊಂದು ಇನ್ಸಿಡೆನ್ಸ್ ಹೇಳ್ಬೇಕಂದ್ರೆ, ನಾನು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಜೊತೆ ಇಂಡಿಯಾ ವಾರ್ ಆಗಿರತ್ತೆ. ಆ ಟೈಮ್ ಅಲ್ಲಿ ಚೀನಾದ ಬಾರ್ಡರ್ ಅಲ್ಲಿರೋ ನಾಗರಿಕರ ರಕ್ಷಣೆಗೆ ಯಾರು ಹೋಗಿರ್ತಾರಂದ್ರೆ ಆರ್ ಎಸ್ ಎಸ್ ಸೇವಕರು ಹೋಗಿರ್ತಾರೆ. ಇದನ್ನ ಗುರುತಿಸ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅನ್ಸತ್ತೆ, ಜ- ಜವಾಹರ್ಲಾಲ್ ನೆಹರು ಅವರು ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಆರ್ ಎಸ್ ಎಸ್ ಅವ್ರಿಗೂ ಭಾಗವಹಿಸಲು ಅವಕಾಶ ಕೊಟ್ಟಿರ್ತಾರೆ. ಈ ಕ್ವಶನ್ ಏನಂದ್ರೆ, ಹಿಂದೂಗಳ ಸಂರಕ್ಷಣೆ ಮಾಡಿದ್ರೆ ಆರ್ ಎಸ್ ಎಸ್ ತಪ್ಪ, ಅದು ಕಾನೂನು ಬಾಹಿರಣ ಅಂತ ತುಂಬಾ ಜನ ಕಡೆ ತುಂಬಾ ಕ್ವಶನ್ ಬರುತ್ತೆ. ಯಾಕಂದ್ರೆ ಏನ್ ಆರ್ ಎಸ್ ಎಸ್ ಸ್ಟಾರ್ಟ್ ಆಗತ್ತಲ್ಲ, ಅಲ್ಲಿಂದ ದೇಶಕ್ಕಾಗಿ, ಹಿಂದೂಗಳ ರಕ್ಷಣೆಗಾಗಿ, ಹಿಂದೂಗಳ ಸಂಸ್ಕೃತಿನ ರಕ್ಷಣೆಗಾಗಿ ಎಲ್ಲಾ ಕೆಲಸನೂ ಮಾಡ್ಕೊಂಡ್ ಬರುತ್ತೆ. ಇದಾದ ನಂತರ ಮುಂದೆ ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬಂದ ನಂತರ ಕೋಮು ಗಲಭೆನೂ ಜಾಸ್ತಿ ಆಗತ್ತೆ. ಈ ಟೈಮ್ ಅಲ್ಲಿ ಗಾಂಧೀಜಿಯವರ ಹತ್ಯೆನೂ ಆಗತ್ತೆ, ನಿಮ್ಗೆಲ್ಲ ಗೊತ್ತಿರಬಹುದು. ಆ ಟೈಮ್ ಅಲ್ಲಿ ಇದ್ರ ಹಿಂದೆ ಆರ್ ಎಸ್ ಎಸ್ ಒಳಸಂಚು ಐತೆ ಅಂತ ಹೇಳ್ಬಿಟ್ಟು ಅಂದಿನ ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ನ ಬ್ಯಾನ್ ಮಾಡತ್ತೆ. ಅದಾದ ಕೆಲವು ದಿನಗಳಲ್ಲಿ ವಾಪಸ್ಸು ಬ್ಯಾನ್ ನ ರಿಮೂವ್ ಮಾಡ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಕಾಂಗ್ರೆಸ್ ಒಳಗಡೆ ನೀವು ಬಂದ್ ಸೇರಿ ಆರ್ ಎಸ್ ಎಸ್ ನ ವಿಲೀನ ಮಾಡಿ ಅಂತ ಹೇಳ್ಬಿಟ್ಟು ಅವಾಗಿನ ಆರ್ ಎಸ್ ಎಸ್ ನ ಅಧ್ಯಕ್ಷರಾದಂತ ಮಾಧವ್ ಸದಾಶಿವರಾವ್ ಅವ್ರಿಗೆ ಕೇಳ್ಕೊಂಡಿರ್ತಾರೆ. ಅವಾಗ ಮಾಧವ್ ಸದಾಶಿವರಾವ್ ಹೇಳಿರ್ತಾರೆ, ಇದು ನಮ್ದು ರಾಜಕೀಯ ಪಕ್ಷವಲ್ಲ, ಇದು ಹಿಂದೂಗಳನ್ನ ರಕ್ಷಣೆ ಮಾಡೋ ಪಕ್ಷ, ಅದಕ್ಕೆ ನಾವು ರಾಜಕೀಯದಿಂದ ದೂರ ಇರ್ತೀವಿ ಅಂತ ಹೇಳ್ಕೊತಾರೆ. ಬಟ್ ಇದಾದ ನಂತರ ಯಾವಾಗ ಗಾಂಧೀಜಿ ಹತ್ಯೆ ಆಗತ್ತೆ, ಅವಾಗ ಆರ್ ಎಸ್ ಎಸ್ ಬ್ಯಾನ್ ಆಗತ್ತೆ, ಅಧಿಕಾರದಲ್ಲಿರೋ ಸರ್ಕಾರ ಆರ್ ಎಸ್ ಎಸ್ ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡತ್ತೆ. ಇವೆಲ್ಲ ಪ್ರೊಸೆಸ್ ಆದಾಗ ಆರ್ ಎಸ್ ಎಸ್ ಅವ್ರಿಗೊಂದು ಅವ್ರಿಗೊಂದು ಮನವರಿಕೆ ಆಗತ್ತೆ, ಭಾರತದಲ್ಲಿ ಹಿಂದೂಗಳನ್ನ ಕಾಪಾಡಬೇಕು, ನಮ್ಮ ಸಂಘಟನೆ ಗಟ್ಟಿಯಾಗಿರ್ಬೇಕು, ಹಿಂದೂಗಳು ಅಲ್ಪಸಂಖ್ಯಾತರ ಆಗ್ಬಾರ್ದು, ಈ ತರ ಇವೆಲ್ಲ ಕಾರ್ಯ ಆಗ್ಬೇಕಾದ್ರೆ ನಾವು ಅಧಿಕಾರದಲ್ಲಿ, ನಮ್ಮ ಸದಸ್ಯರು ಅಧಿಕಾರದಲ್ಲಿ ಇರಬೇಕು, ಅಧಿಕಾರದಲ್ಲಿ ಇರ್ಲಿಲ್ಲ ಅಂದ್ರೆ ನಮಗ್ ಕಷ್ಟ ಆಗತ್ತೆ, ನಮ್ಮ ಉಳಿವಿ ಕಷ್ಟ ಆಗತ್ತೆ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘ ಪಕ್ಷ ಅಸ್ತಿತ್ವಕ್ಕೆ ಬರುತ್ತೆ. ಈ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘ ಪಕ್ಷ ಬಂದಿದ್ದು ಅದರಿಂದ ತುಂಬಾ ಜನ ಶಾಸಕರಾಗ್ತಾರೆ, ಮಿನಿಸ್ಟರ್ ಆಗ್ತಾರೆ, ಸಿ ಎಂ ಆಗ್ತಾರೆ, ಪಿ ಎಂ ಕೂಡ ಆಗಿದ್ದಾರೆ, ಹಾಗೆ ರಾಷ್ಟ್ರಪತಿ ಕೂಡ ಆಗ್ತಾರೆ. ಆ ಜನಸಂಘದಿಂದ ಬೆಳೆದು ಇವತ್ತು ನಿಂತಿರೋದೇ ಇವಾಗಿನ ಪಕ್ಷದ ಹೆಸರು ಬಿಜೆಪಿ ಅಂತ. ಪ್ರಸ್ತುತವಾಗಿ ನಿಮ್ಗೆಲ್ಲ ಗೊತ್ತು ಬಿಜೆಪಿ ರನ್ನಿಂಗ್ ಐತೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಂತ. ಹಾಗಂತ ಆರ್ ಎಸ್ ಎಸ್ ಯಾವತ್ತು ಬಂದು ಬಿಜೆಪಿನ ಹೆಗಲ ಮೇಲೆ ಕುನ್ಸ್ಕೊಂಡು ಕುಂದಿಲ್ಲ. ಆರ್ ಎಸ್ ಎಸ್ ಅವ್ರ ಮೂಲ ಕರ್ತವ್ಯ ಏನೈತೆ ಅದನ್ನ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದಾರೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಇತ್ತೀಚಿನ ವರ್ತಮಾನಗಳನ್ನ ನೋಡಿದ್ರೆ ಎರಡಕ್ಕೂ ಬೆಸಿತಾರೆ. ಆರ್ ಎಸ್ ಎಸ್ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಆರ್ ಎಸ್ ಎಸ್ ಅಂತ. ಬಟ್ ಆರ್ ಎಸ್ ಎಸ್ ಅವರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ನಮ್ಮ ಕೆಲಸ ಏನು, ನಮ್ದು ದೇಶಕ್ಕೆ ಏನಾದ್ರೂ ಕಷ್ಟ ಬಂದ್ರೆ ನಿಂತ್ಕೊಳ್ಳೋದು, ಹಿಂದೂಗಳಿಗೆ ಏನಾದ್ರೂ ಕಷ್ಟ ಬಂದ್ರೆ ಅದನ್ನ ತಡೆಯೋದು, ಇದೇ ನಮ್ ಕೆಲಸ. ದೇಶ ಅಭಿಮಾನಿ ಬೆಳೆಸೋದು ನಮ್ ಕೆಲಸ. ನಮ್ಮ ಶಾಖೆಗಳಲ್ಲಿ ದೇಶ ಪ್ರೇಮನ ಹೇಳ್ಕೊಡ್ತೀವಿ, ದೇಶನ ಬೆಳೆಸ್ತೀವಿ, ದೇಶನ ಕಟ್ಟಬೇಕಂತ ಹೆಂಗಂತ ಹೇಳ್ಕೊಡ್ತೀವಿ ಅಂತ. ಇದ್ರಲ್ಲಿ ತುಂಬಾ ಜನಕ್ಕೂ ಗೊತ್ತಿರಲ್ಲ. ನೀವು ಇವಾಗ ಪ್ರೆಸೆಂಟ್ ಆರ್ ಎಸ್ ಎಸ್ ಅಲ್ಲೇ ಕಾಂಗ್ರೆಸ್ಸಿಗರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ, ನೀವು ನಂಬಲ್ಲ, ಮುಸ್ಲಿಂ ಕೂಡ ಇದ್ದಾರೆ. ಹಿಂಗ್ ಒಂದು ಸಂಘ ಆಗಿ ಮುಂದೆ ವರಿತಿರೋದು ಇದು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ಒಂದು ಕಾನೂನು ಹೊರಡಿಸ್ತಾರೆ, ಯಾರೇ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ನ ಸೇರಂಗಿಲ್ಲ ಅಂತ ಹೇಳಿ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಎಮರ್ಜೆನ್ಸಿ ಡಿಕ್ಲರೇಷನ್ ಆಗತ್ತೆ. ಆ ಟೈಮ್ ಅಲ್ಲಿ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತಾರೆ ಇಂದಿರಾ ಗಾಂಧಿ ಅವರು. ಇದಾಗಿ ಮುಂದೆ ಬಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆ ವಿವಾದ ಕಟ್ಟಡ ಧ್ವಂಸ ಆಗತ್ತೆ. ಆ ಟೈಮಲ್ಲೂ ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ನ ಬ್ಯಾನ್ ಮಾಡತ್ತೆ. ಮುಂಚೆಯಿಂದ ಇಲ್ಲಿವರೆಗೂ ಏನ್ ಆರ್ ಎಸ್ ಎಸ್ ನಡ್ಕೊಂಡ್ ಬಂದೈತಲ್ಲ, ಈ ಕಂಪ್ಲೀಟ್ ದಾರಿನ ನಿಮ್ಗೆ ಇವಾಗ ನೋಡಿದಾಗ ಒಂದ್ ಅರ್ಥ ಆಗತ್ತೆ, ಯಾಕೆ ಆರ್ ಎಸ್ ಎಸ್ ಗೆ ಕಾಂಗ್ರೆಸ್ಗೆ ಇಷ್ಟೊಂದ್ ಮನಸ್ತಾಪ ಅಂತ. ಇದನ್ನೆಲ್ಲ ನೋಡಿದಾಗ ಒಂದು ನಿಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗತ್ತೆ. ಏನಪ್ಪಾ ಅಂದ್ರೆ ಇದು ಇವತ್ತಿಂದು ನಿನ್ನೆದು ಅಲ್ಲ, ಯಾವತ್ತಿಂದ ನಡ್ಕೊಂಡ್ ಬರ್ತಾ ಇರೋದು. ಇತ್ತೀಚೆಗೆ ಹೆಂಗ ಅನಿಸ್ತೈತೆ ಅಂದ್ರೆ ರಾಜ್ಯ ಸರ್ಕಾರ ತನ್ನ ಲೋಪದೋಷಗಳನ್ನ ಮುಚ್ಚಿಟ್ಕೊಳ್ಳಕ್ಕೆ ಈ ಮ್ಯಾಟರ್ನ ಜಾಸ್ತಿ ಮಾಡ್ತಿದೀಯಾ, ಈ ವಿಷಯನ ತುಂಬಾ ಎತ್ತಿ ಕಟ್ತಿದೀಯಾ ಅಂತ ಅನಿಸ್ತೈತೆ. ಯಾಕಪ್ಪ ಅಂದ್ರೆ ಇತ್ತೀಚೆಗೆ ನೀವು ನೋಡಿದೀರಾ, ಯಾವ್ದೋ ನವೆಂಬರ್ ಬದಲಾವಣೆ ಅಂತೆ, ಸಿಎಂ ಬದಲಾವಣೆ ಅಂತೆ, ಏನೇನೋ ನ್ಯೂಸ್ ಬರ್ತಿದಾವೆ. ಇವ್ರ ಮಧ್ಯದಲ್ಲಿ ಏನಾದ್ರೂ ಒಂದ್ ಕಡೆ ಅನ್ಸತ್ತೆ, ಏನೋ ಗೊತ್ತಿಲ್ಲ, ಇದ್ರೆ ಇರ್ಬೋದು, ನೆಕ್ಸ್ಟ್ ಸಿಎಂ ಆಗೋದು ಡಿ ಕೆ ಶಿವಕುಮಾರ್ ಅವರು ಅಂತ ಹೇಳ್ತಿದ್ದಾರೆ ಕೆಲವು ಜನ. ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಆಗ್ಬೋದು ಸಿಎಂ ಅಂತ. ಅದಕ್ಕೋಸ್ಕರ ಏನಾದ್ರೂ ಪ್ರಿಯಾಂಕ್ ಖರ್ಗೆ ಅವರು ನಾನ್ ಸ್ವಲ್ಪ ಮಾತಾಡಿದ್ರೆ ಜಾಸ್ತಿ ನ್ಯೂಸ್ ಅಲ್ಲಿ ಇರ್ತೀನಿ, ನನ್ನ ನಾನ್ ಹೈಲೈಟ್ ಆಗ್ತೀನಿ ಅಂತ ಏನಾದ್ರು ಮಾಡ್ತಿದಾರಾ ಅಂತ ಅನ್ಸತ್ತೆ. ಅವ್ರು I T B T ಅಲ್ಲಿ ಮಿನಿಸ್ಟರ್ ಆಗಿದ್ರು, ಅದ್ರಲ್ಲಿ ಏನೇನ ಸಾಹಸ ಮಾಡಿದ್ರು ಅಂತ ಗೊತ್ತಿಲ್ಲ, ಇಷ್ಟು ವರ್ಷ ನಮ್ ಕಿವಿಗೆ ಕೇಳಿಸಿಲ್ಲ. ಬಟ್ ಯಾವಾಗ ಅವ್ರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರಲ್ಲ, ಇಡೀ ಕರ್ನಾಟಕ ತುಂಬಾ ಫೇಮಸ್ ಆಗ್ಬಿಟ್ಟವ್ರು. ವಿರೋಧ ಪಕ್ಷವಾದ ಬಿಜೆಪಿಯ ಪ್ರತಾಪ್ ಸಿಂಹ ಅವ್ರು ಹೇಳ್ತಾನೆ ಇರ್ತಾರೆ, ಓಪನ್ ಚಾಲೆಂಜ್ ಕೊಡ್ತೀನಿ, ನೀವು I T B T ಅಲ್ಲಿ ಏನೇನ್ ಮಾಡಿದಿರ ಬನ್ನಿ ಡಿಸ್ಕಷನ್ ಮಾಡುವ ಅಂತ. ಬಟ್ ಇವರು ತಮ್ಮ ಮಿನಿಸ್ಟ್ರಿ ಬಗ್ಗೆ ಜಾಸ್ತಿ ಮಾತಾಡೋಕ್ಕಿಂತ R S S R S S R S S ಅಂತಾನೆ ಇರ್ತಾರೆ. ಅದ್ ಏನಾಗೈತೆ ಅಂತ ಗೊತ್ತಿಲ್ಲ. ಇತ್ತೀಚೆಗಂತೂ ನೀವು ನೋಡಿದೀರಾ, ಗೂಗಲ್ದು ಎ ಐ ಹಬ್ ಆಂಧ್ರ ಪ್ರದೇಶಕ್ಕೆ ಹೋಯ್ತು. ಅದೇನಾದ್ರೂ ಪ್ರಾಜೆಕ್ಟ್ ನಮ್ ಕರ್ನಾಟಕಕ್ಕೆ ಬಂದಿದ್ರೆ ಆ ಪ್ರಾಜೆಕ್ಟ್ ಟೋಟಲ್ ಆಗಿ fifteen milli billion dollar, it means ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಆಗತ್ತೆ ಅಮೌಂಟ್. ಅಂತ ಒಂದ್ ಸ್ಕೀಮು ಪ್ರಾಜೆಕ್ಟ್ ನಮ್ ಕರ್ನಾಟಕಕ್ಕೆ ಬರೋದು ಆಂಧ್ರಕ್ಕೆ ಹೋಯ್ತು. ಸೊ ನಮ್ಗೆ ಆಗ್ತಿರೋದು ಏನಂದ್ರೆ ಇಲ್ಲಿ ಬ್ಯಾಡ್ದಿರೋಕೆ ಹೊಡೆದಾಡ್ತಿದಾರಾ, ಬೇಕಾಗಿರೋದಕ್ಕೆ ಜನಕ್ಕೆ ಏನ್ ಬೇಕು ಅದನ್ನ ಮಾಡೋಕ್ಕಿಂತ ಬ್ಯಾಡ್ದಿರೋದ್ನೇ ತುಂಬಾ ನ್ಯೂಸ್ ಮಾಡ್ತಿದಾರಾ ಅಂತ. ಈಗೇನು ಅವಶ್ಯಕತೆ ಇರ್ಲಿಲ್ಲ ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದು, ಅವ್ರ ಪಾಲಿಗೆ ಇದನ್ನ ಇಷ್ಟು ದೊಡ್ಡದಾಗಿ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಮತ್ತೆ ತಾವು ಏನು ಕೆಲಸ ಮಾಡ್ತಿಲ್ಲ, ತಮ್ಮ ಕೆಲಸಗಳಲ್ಲಿ ಏನೋ ಆಗ್ತಿಲ್ಲ, ನಮ್ಮ ಲೋಪದೋಷಗಳನ್ನು ಮುಚ್ಚಿಟ್ಕೋಬೇಕಂತ ಹೇಳಿ ಏನಾದ್ರು ರಾಜ್ಯ ಸರ್ಕಾರ ಮಾಡ್ತಿದೆ ಅಂತಾನೂ ಗೊತ್ತಿಲ್ಲ. ತಮ್ಮ ಲೋಪದೋಷಗಳನ್ನು ಮುಚ್ಕೊಳ್ಳಕ್ಕೆ, ತಮ್ಮ ಬೇಳೆನ ಬೇಯಿಸ್ಕೊಳ್ಳಕ್ಕೆ, ತಮ್ಮ ಹಿತಾಸಕ್ತಿಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಆರ್ ಎಸ್ ಎಸ್ ಟಾಪಿಕ್ ನ ಎತ್ಕೊಂಡ್ ಬರ್ತಿದಾರಂತೆ ಅನ್ಸ್ತೈತೆ. ಇದ್ರ ಜೊತೆಗೆ ಒಂದು ನೂರು ವರ್ಷದ ಸಂಭ್ರಮಾಚರಣೆ ಐತೆ ಇವಾಗ ಆರ್ ಎಸ್ ಎಸ್ ನಡೀತೈತೆ. ಏನೋ ಒಂದು ವಾರದಲ್ಲಿ ಮುಗ್ದು ಹೋಗಿರೋದು, ಇಷ್ಟೊಂದು ದೊಡ್ಡ ನ್ಯೂಸ್ ಮಾಡುವಂತ ಅವಶ್ಯಕತೆನೇ ಇರ್ಲಿಲ್ಲ. ಅಲ್ಲೇ ಮುಗ್ದು ಅಲ್ಲೇ ಕ್ಲೋಸ್ ಆಗಿ ಹೋಗಿರೋದು. ನಿಮ್ಗೆ ಏನ್ ಗೊತ್ತಾಗಲ್ಲ ಗೊತ್ತಾ, ಒಬ್ಬ ನಾಲೆಜ್ ಇರೋ ವ್ಯಕ್ತಿ, ಒಬ್ಬ ಎಜುಕೇಟೆಡ್ ವ್ಯಕ್ತಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾನೆ? ಒಂದು ಸರ್ಕಾರ ಅಧಿಕಾರದಲ್ಲಿ ಐತಂದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಾನೆ ಅಂದ್ರೆ, ನಾವು ವೋಟ್ ಹಾಕಿ ಒಂದ್ ಸರ್ಕಾರನ ನೇಮಿಸಿದೀವಿ, ಅವ್ರನ್ನ ಅಧಿಕಾರಕ್ಕೆ ತಂದಿದೀವಿ ಅಂದ್ರೆ ನಮ್ಮ ಬೆನಿಫಿಷರಿಯಾಗಿ ಕೆಲಸ ಮಾಡ್ಬೇಕು ಅಂತ. ಎಷ್ಟು I T B T ಅಲ್ಲಿ ಎಷ್ಟು ಜಾಬ್ ಐತೆ, ಎಷ್ಟು ವೇಕೆನ್ಸಿ ಐತೆ, ಎಷ್ಟು ಜಾಬ್ ಫಿಲ್ ಆಗ್ತೈತೆ, ಬೇರೆ ತೊಂದರೆಗಳು ಏನೇನಿದಾವೆ, ಯಾವ ಸಿಸ್ಟಮ್ ಅಲ್ಲಿ ಏನ್ ಅಪ್ಡೇಟ್ ತರಬೇಕು, ಏನ್ ಕೆಲಸ ಆಗ್ತೈತೆ, ಇದ್ರ ಬಗ್ಗೆ ಎಲ್ಲ ಬಂದ್ ಪ್ರೆಸ್ ಅಲ್ಲಿ ಮಾತಾಡಿ. ಯಾವಾಗ್ಲೂ ಕೇಳ್ತಿರ್ತಾರೆ, ಚಾಲೆಂಜ್ ಮಾಡಿ ಚಾಲೆಂಜ್ ಮಾಡಿ ನನ್ ಜೊತೆ ಅಂತ ಪ್ರತಾಪ್ ಸಿಂಹ ಅವರು. ಹೋಗಿ ಚಾಲೆಂಜ್ ಮಾಡಿ ಹೇಳಿ, ನಾನು ಇಷ್ಟೆಲ್ಲ ಸಾಹಸ ಮಾಡಿದೀನಿ, ಇಷ್ಟೆಲ್ಲ ಸಾಧನೆ ಮಾಡಿದೀನಿ, ಬರೀ ಎರಡೂವರೆ ಮೂರು ವರ್ಷದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದೀನಿ, ನಿಮ್ ಕೆಲ್ಸನ ತೋರಿಸಿ ಅಲ್ಲಿ ಮಾತಾಡಿ, ಅವಾಗ ಜನರು ನಿಮ್ನ ಇಷ್ಟಪಡ್ತಾರೆ. ಅದು ಬಿಟ್ಟು ಏನೂ ಟಾಪಿಕ್ ಇಲ್ದ ಖಾಲಿ ಟಾಪಿಕ್ ನ ಎತ್ಕೊಂಡ್ಬಿಟ್ಟು ಮಾತಾಡಿ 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 ಏನು ಯೂಸ್ ಇಲ್ಲ ಅಂತ ನಾವು ಹೇಳಕ್ ಬರ್ತೀವಿ ಅಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿತ್ತಲ್ಲ ನನ್ನ ಈ ಹೊಸ channel Killedar Political Talks subscribe ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ ಹತ್ರನೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ.